ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಸೈಬರ್ ಕ್ರೈಂ ಪೊಲೀಸ್ ಠಾಣೆ ಚಿಕ್ಕಬಳ್ಳಾಪುರ. ಸಾರ್ವಜನಿಕ ಪ್ರಕಟಣೆ. ನಿಮಗೆ ಅಪರಿಚಿತರು ಬ್ಯಾಂಕ್ ಅಧಿಕಾರಿ ಅಂತ ಕರೆ ಮಾಡಿ ನಿಮ್ಮ debit card, credit card renewal ಮಾಡಬೇಕು, ಬ್ಲಾಕ್ ಆಗಿದೆ ಇತ್ಯಾದಿಗಾಗಿ ನಿಮ್ಮ ಕಾರ್ಡಿನ ಮೇಲಿನ ಹದಿನಾರು ಸಂಖ್ಯೆಗಳನ್ನು ಮತ್ತು ನಂತರ ನಿಮ್ಮ ಮೊಬೈಲ್ಗೆ ಬರುವ ಒಟಿಪಿ ಸಂಖ್ಯೆಯನ್ನು ನಿಮ್ಮಿಂದ ಪಡೆದು ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಇರುವ ಹಣ ಕದಿಯುತ್ತಾರೆ. ಎಚ್ಚರ. ಎಟಿಎಂನಲ್ಲಿ ಹಣ ಡ್ರಾ ಮಾಡಲು ಅಪರಿಚಿತರ ಸಹಾಯವನ್ನು ಪಡೆಯಬಾರದು. ಒಂದು ವೇಳೆ ಅವರ ಸಹಾಯವನ್ನು ಪಡೆದಲ್ಲಿ ಎಟಿಎಂ ಕಾರ್ಡನ್ನು ಎಟಿಎಂ ಮಿಷಿನ್ನಲ್ಲಿ ಹಾಕಿ ನೀವು ಪಿನ್ ನಂಬರ್ ಹಾಕುವಾಗ ಅವನು ಪಿನ್ ನಂಬರ್ ತಿಳಿದುಕೊಂಡು ಕಾರ್ಡನ್ನು ಅದಲು ಬದಲು ಮಾಡಿ ನಂತರ ನಿಮ್ಮ ಖಾತೆಯಲ್ಲಿ ಇರುವ ಹಣವನ್ನು ಡ್ರಾ ಮಾಡುತ್ತಾರೆ. ಎಚ್ಚರ. ಓಎಲ್ಎಕ್ಸ್, ಫೇಸ್ಬುಕ್ ಇನ್ನಿತರ ಸಾಮಾಜಿಕ ಜಾಲತಾಣಗಳಲ್ಲಿ ಕಾರು, ದ್ವಿಚಕ್ರ ವಾಹನ ಅಥವಾ ಆಭರಣಗಳು, ಮೊಬೈಲ್ಗಳು ಇತ್ಯಾದಿಗಳನ್ನು ಕಡಿಮೆ ಬೆಲೆಗೆ ಮಾರಾಟ ಮಾಡುವುದಾಗಿ, ಮಿಲಿಟರಿಯಲ್ಲಿ ಇರುವುದಾಗಿ ಸಮವಸ್ತ್ರದ ಭಾವಚಿತ್ರಗಳನ್ನು ಹಾಕಿ ನಂಬಿಸಿ ವಿವಿಧ ಶುಲ್ಕಗಳ ರೂಪದಲ್ಲಿ ಹಣವನ್ನು ವಿವಿಧ ಬ್ಯಾಂಕ್ ಖಾತೆಗಳಿಗೆ ಹಾಕಿಸಿಕೊಂಡು ವಂಚನೆ ಮಾಡುತ್ತಾರೆ. ಮೊಬೈಲ್ ಟವರ್ ಹಾಕುವುದಾಗಿ ಕರೆ ಮಾಡಿ ಮುಂಗಡ ಹಣ, ಬಾಡಿಗೆ ಮತ್ತು ಸೆಕ್ಯುರಿಟಿ ವೇತನ ಕೊಡುವುದಾಗಿ ನಿಮಗೆ ಅತಿಯಾದ ಆಸೆಗಳನ್ನು ತೋರಿಸಿ ನಂತರ ಟವರ್ ಹಾಕಲು ನಿಮ್ಮಿಂದ ಪ್ರೊಸೆಸಿಂಗ್ ಶುಲ್ಕ, ಟ್ರಾನ್ಸ್ಪೋರ್ಟ್ ಶುಲ್ಕ, ನೋಂದಣಿ ಶುಲ್ಕ ಇತ್ಯಾದಿಗಾಗಿ ನಿಮ್ಮಿಂದ ವಿವಿಧ ಬ್ಯಾಂಕ್ ಖಾತೆಗಳಿಗೆ ಹಣವನ್ನು ಪಡೆದು ಮೋಸ ಮಾಡುತ್ತಾರೆ. ಎಚ್ಚರ. ನಿಮ್ಮ ಅಂಗಡಿ ಶಾಪ್ಗಳಿಗೆ ಕೆಲವು ಅನಾಮಧೇಯ ವ್ಯಕ್ತಿಗಳು ಬಂದು ನಾವು Bharat Pay of PhonePe, Google Pay, Paytm ಕಂಪನಿಯಿಂದ ಬಂದಿರುವುದಾಗಿ ತಿಳಿಸಿ ನಿಮ್ಮ ಅಂಗಡಿಗೆ ಕ್ಯೂಆರ್ ಕೋಡ್ ಬೋರ್ಡ್ ಮಾಡಿಕೊಡುವುದಾಗಿ ನಂಬಿಸಿ ನಿಮ್ಮ ಫೋನ್ ತೆಗೆದುಕೊಂಡು ನಿಮ್ಮ ಅಂಗಡಿಯ ಫೋಟೋ ತೆಗೆಯಬೇಕು ಅಂತ ಹೊರಗೆ ಬಂದು ನಂತರ ನೀವು ವ್ಯಾಪಾರದಲ್ಲಿ ಮಗ್ನವಾಗಿರುವಾಗ ಪರಾರಿಯಾಗಿ ನಿಮ್ಮ ಖಾತೆಯಿಂದ ಹಣ ಕದಿಯುತ್ತಾರೆ. ಎಚ್ಚರ. ನಿಮ್ಮ ಮೊಬೈಲ್ ನಂಬರ್ಗೆ ಲಾಟರಿ ಬಂದಿದೆ ಅಂತ ಸಂದೇಶವನ್ನು ಕಳುಹಿಸಿ ನಿಮ್ಮಿಂದ processing charge, money convert charge ಇನ್ನು ಇತ್ಯಾದಿ ಅಂತ ನಿಮ್ಮಿಂದ ವಿವಿಧ ಬ್ಯಾಂಕ್ ಖಾತೆಗಳಿಗೆ ಹಣವನ್ನು ಜಮಾ ಮಾಡಿಸಿಕೊಂಡು ವಂಚನೆ ಮಾಡುತ್ತಾರೆ. ಎಚ್ಚರ. ನೌಕರಿ ಕಾಮ್, ಶೌನ್ ಡಾಟ್ ಕಾಮ್ ಮೊದಲಾದ ವೆಬ್ಸೈಟ್ಗಳಲ್ಲಿ ನೌಕರಿಗಾಗಿ ನೋಂದಾಯಿಸಿರುವವರಿಗೆ ವಿದೇಶದಲ್ಲಿ ಕೆಲಸವನ್ನು ಕೊಡಿಸುವುದಾಗಿ, ತಾನು ವಿದೇಶದಲ್ಲಿ ಇರುವುದಾಗಿ ನಂಬಿಸಿ ಎಂಟ್ರೆನ್ಸ್ ಪರೀಕ್ಷೆ ಶುಲ್ಕ, ಸಮವಸ್ತ್ರ ಶುಲ್ಕ ಇತ್ಯಾದಿಯಾಗಿ ವಿವಿಧ ಬಾಬತ್ತುಗಳಿಗೆ ನಿಮ್ಮಿಂದ ಹಣವನ್ನು ಆನ್ಲೈನ್ ಮೂಲಕ ಪಡೆದು ವಂಚನೆ ಮಾಡುತ್ತಾರೆ. ಎಚ್ಚರ. ಸಾರ್ವಜನಿಕರಿಗೆ ಆನ್ಲೈನ್ ಮೂಲಕ ಲೋನ್ ಕೊಡುವುದಾಗಿ ಜಾಹೀರಾತುಗಳನ್ನು ಕಳುಹಿಸಿ ಅವರು ಹೇಳಿದಂತೆ ಈ ಕೆಳಕಂಡ ಆಪ್ಗಳನ್ನು ಇನ್ಸ್ಟಾಲ್ ಮಾಡಿದರೆ ನಿಮ್ಮ ಮೊಬೈಲ್ ಹ್ಯಾಕ್ ಆಗಿ ನೀವು ವಂಚನೆಗೆ ಒಳಗಾಗುತ್ತೀರಿ. ಮತ್ತು ನೀವು ಆಧಾರ್ ಕಾರ್ಡ್ ಅನ್ನು ಮತ್ತು ಪ್ಯಾನ್ ಕಾರ್ಡ್ ಅನ್ನು ಕಳುಹಿಸಿದರೆ ಅವರು ಸದರಿ ದಾಖಲೆಗಳನ್ನು ಬೇರೆ ಲೋನ್ ಆಪ್ಗಳಿಗೆ ಕಳುಹಿಸಿ ಅವರೇ ಲೋನ್ ತೆಗೆದುಕೊಂಡು ನಂತರ ಸದರಿ ಸಾಲದ ಹಣ ಮತ್ತು ಮೂರು ಪಟ್ಟು ಬಡ್ಡಿಯ ಹಣ ಕಟ್ಟದಿದ್ದಾಗ ನಿಮ್ಮ ಬಗ್ಗೆ ಅವಾಚ್ಯವಾಗಿ ಮತ್ತು ನಿಮ್ಮ ಭಾವಚಿತ್ರಗಳನ್ನು ತಿರುಚಿ ಅಶ್ಲೀಲ ಫೋಟೋಗಳನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಪೋಸ್ಟ್ ಮಾಡುವ ಮೂಲಕ ನಿಮ್ಮ ಮಾನ ಮರ್ಯಾದೆಯನ್ನು ಸಾರ್ವಜನಿಕವಾಗಿ ಹರಾಜು ಮಾಡುತ್ತಾರೆ. ಈ ಬಗ್ಗೆ ಎಚ್ಚರ. Example coin club, insta loan, fly cash, fast loan, credit finch, cash feel, money meet, money trip, ant cash, micro cash, open cash, cash X, local loan, rupee here, rupee hot. YONO S B I application block ಆಗಿದೆ, K Y C PAN card update ಮಾಡಬೇಕು ಅಂತ ಸಂದೇಶವನ್ನು ಕಳುಹಿಸಿ ಸದರಿ ಸಂದೇಶದಲ್ಲಿನ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಅಪ್ಡೇಟ್ ಮಾಡಲು ತಿಳಿಸುತ್ತಾರೆ. ನೀವು ಆ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಅದರಲ್ಲಿ ಯೂಸರ್ ಐಡಿ ಮತ್ತು ಪಾಸ್ವರ್ಡ್ ಹಾಕಿದರೆ ಕೂಡಲೇ ನಮ್ಮ ಖಾತೆಯಿಂದ ಹಣ ಕಟಾವು ಆಗುತ್ತದೆ. ಎಚ್ಚರ. ಪ್ರತಿಯೊಂದು ಫೇಕ್ ಕಸ್ಟಮರ್ ಕೇರ್ ಹಿಂದುಗಡೆ ಒಬ್ಬ ಸೈಬರ್ ವಂಚಕ ಇರುತ್ತಾನೆ. ಆದುದರಿಂದ ಯಾರು ಸಹ ಗೂಗಲ್ನಲ್ಲಿ ಗೂಗಲ್ ಪೇ, ಫೋನ್ ಪೇ, ಪೇಟಿಎಂ ಇತ್ಯಾದಿ ಕಸ್ಟಮರ್ ಕೇರ್ ಸರ್ಚ್ ಮಾಡಬೇಡಿ. ಇದರಿಂದ ವಂಚನೆಗೆ ಒಳಗಾಗುತ್ತೀರಿ. Work from home, part time job, mobile phone operation any time, anywhere to earn one thousand to three thousand rupees per day ಅಂತ ಜಾಹೀರಾತುಗಳನ್ನು ನೀಡಿ ನಿಮ್ಮಿಂದ ಹಣವನ್ನು ಹೂಡಿಕೆ ಮಾಡಿಕೊಂಡು ನಿಮಗೆ ವಂಚನೆ ಮಾಡುತ್ತಾರೆ. ಎಚ್ಚರ, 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 ಎಚ್ಚರ. ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಸೈಬರ್ ಕ್ರೈಂ ಪೊಲೀಸ್ ಠಾಣೆ, ಚಿಕ್ಕಬಳ್ಳಾಪುರ. ಸಾರ್ವಜನಿಕರೇ ಎಚ್ಚರ.